ರಜಾಕ್ ಅವರು ನಮ್ಮ ಸ್ಟುಡಿಯೋದಲ್ಲಿ. ಅಬ್ದುಲ್ ರಜಾಕ್, ಇನ್ನು ಎಷ್ಟು ಘಟನೆಗಳನ್ನು ರಾಜ್ಯ ಸಹಿಸ್ಕೋಬೇಕು?
ನೋಡಿ ಅಜಿತ್ ಜಿ, ತಾವು ನನ್ನ ಬಗ್ಗೆ ಹೇಳಿ, ನಮ್ಮ ತಂದೆ ತಾಯಿ ಬಗ್ಗೆ ಹೇಳಿ, ತಾವು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ರವರ ಬಗ್ಗೆ ಹೇಳಿ, ಹಜರತ್ ಔರಂಗಜೇಬ್ರವರ ಬಗ್ಗೆ ಹೇಳಿ, ನಾವು ಸಹಿಸ್ಕೊಳ್ತೀವಿ. ಅಲ್ಲಿ ಅಷ್ಟು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಆದರೆ ಈ ವಿಷಯದಲ್ಲಿ ಮಾತ್ರ ಆಬ್ಸಲ್ಯೂಟ್ಲಿ ನೋ ಕಾಂಪ್ರಮೈಸ್.
ಯಾವ ವಿಷಯದಲ್ಲಿ?
ಪ್ರವಾದಿಯವರ ಹೆಸರು ಬಂತು, ಅವರ ಹೆಸರಿನ ಮೇಲೆ ಯಾವನಾದರೂ ಅವಹೇಳನಾಕಾರಿ ಹೇಳಿಕೆ ಹೇಳ್ದ ಅಂತ ಹೇಳಿದ್ರೆ ಆಗ ನಮ್ಮ ತಂದೆ ತಾಯಿ ತ್ಯಾಗ, ನಮ್ಮ ಮಕ್ಕಳು ತ್ಯಾಗ, ನಮ್ಮ ಪ್ರಾಣವೂ ತ್ಯಾಗ.
ಓಕೆ ಓಕೆ
ಇವಾಗ ನೀವು ತೋರಿಸಿದ್ರಿ, ತಾಯಿ ಚಾಮುಂಡೇಶ್ವರಿ ಬಗ್ಗೆ ಏನೋ ಹೇಳಿದ್ರು, ಮಂಗಳೂರಿನಲ್ಲಿ ಈ ಥರ ಏನೋ ಏನೋ ಅಶ್ಲೀಲವಾಗಿ ವರ್ತಿಸ್ಕೊಂಡ್ರು ನಮ್ಮ ದೇವರುಗಳ ಮೇಲೆ. ಆ ತಾಳ್ಮೆ, ಆ ಸಹಿಷ್ಣುತೆ ನಿಮ್ಮಲ್ಲಿ ಇರ್ಬೋದು, ನಮ್ಮಲ್ಲಿ ಅದಿಲ್ಲ. ದಯವಿಟ್ಟು ಕ್ಷಮಿಸ್ಬೇಕು ನೀವೆಲ್ಲ.
ಓಕೆ, ನಾನು ಓಕೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ವಿಷಯ ಹೇಳಿ ಮಾತನ್ನ ಕೇಳಿಸ್ಕೊಳ್ಳಿ ನೋಡಿ.
ಧಾರ್ಮಿಕ ನಂಬಿಕೆಗೆ ಧಕ್ಕೆ ತಂದವ್ರನ್ನ ಏನು ಮಾಡಬೇಕು ಅಂತ ಸಂವಿಧಾನದಲ್ಲಿ ಕ್ಲಿಯರ್ ಆಗಿದೆ.
ತಾವು ಒಂದು ಜರ್ನಲಿಸ್ಟ್ ಆಗಿ ಇವತ್ತಾದ್ರೂ ಅಟ್ಲೀಸ್ಟ್ ನಮ್ ಸೈಡ್ ತಗೊಳ್ಳಿ ಒಂದ್ಸಲ.
ಯಾಕೆ ತಗೋಬೇಕು? ಯಾಕೆ ತಗೋಬೇಕು? ಇದನ್ನ ಮಾಡಿದ್ದಕ್ಕ, ಇದನ್ನು ಮಾಡಿದ್ದಕ್ಕ.
ಆ ಹೇಳಿ ಅವನು ಕುತ್ಕೊಂಡು ಕೇಳಿ ಕೇಳಿ ಕೇಳಿ, ಯಾವನೋ ಅಶ್ಲೀಲ ಚಿತ್ರಗಳನ್ನ ಹಾಕಿ ಮೂರು ನಾಯಕರ ಮೇಲೆ, ಬೇರೆಯವ್ರ ಮೇಲೆ ಒಂದು ರಾಜಕೀಯ ಒಂದು ಇದು ಮಾಡಿದ್ರೆ ಆ ವಿಷಯ ಬೇರೆದಾಗಿತ್ತು. ಅದರಲ್ಲಿ ನಮ್ಮ ಧರ್ಮ ಬರಹಗಳನ್ನೆಲ್ಲ ಅವರ ಬೆತ್ತಲೆ ಮೈ ಮೇಲೆ ಬರೆದು ಬಿಟ್ಟು ಅದ್ರ ಮೇಲೆ ಒಂದು ಹಾಸ್ಯಾಸ್ಪದವಾಗಿ ತೋರಿಸಿದ್ರೆ ಅವನ ತಲೆ ಮೇಲೆ ಚಪ್ಪಲಿ ತಗೊಂಡು ಅಷ್ಟೊಂದು ಬಡಿಬೇಕು ಅಂತ ಇಷ್ಟು ಕೂದಲಿರಬಾರ್ದು ಅಂತ ಒಂದ್ಸಲ ಹೇಳಿ. ನೀವು ಒಂದು ಸ್ಟ್ಯಾಂಡ್ ತಗೊಳ್ಳಿ. ಅವ್ನು ಮಾಡಿದ್ದು ಸರಾಸರಿ ತಪ್ಪು, ಅವನಿಗೆ
ಕಾನೂನಿಗೆ ಏನ್ ಬೆಲೆ ಕೊಡ್ತೀರಿ ನೀವು ರಜಾಕ್?
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೀ, ಒಂದ್ ನಿಮಿಷ ಒಂದ್ ನಿಮಿಷ.
ಆಗಲ್ಲ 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 ಆಗಲ್ಲ. ನಾನು ಹೇಳ್ತಿರೋದೇನು, ಇವಾಗ ಕಾನೂನು ಬೆಲೆ ಅಂತ ಕೇಳಿದವ್ರು ನೀವು,
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್,
ಅಲ್ಲಲ್ಲ, ಕಾನೂನಿಗೆ ನೀವು ಬೆಲೆ ಕೊಡಲ್ಲ ಅಂದ್ರೆ
ಕಾನೂನು ಬೆಲೆ ಕೇಳ್ತಾ ಇರೋರು ನೀವು.
ಅಬ್ದುಲ್ ರಜಾಕ್,
ಇಲ್ಲಿ ಬರ್ತಿದ್ರೆ ಆ ಶೂ ನಾವು ಹಾಕೊಳ್ಳಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ನಮ್ಮಲ್ಲಿ ಒಂದು ಬೂಟ್ ಕಂಪನಿ, ಒಂದು ಶೂ ಮಾಡೋ ಕಂಪನಿ ಅಡಿಡಾಸ್ ಅರಬ್ಬಿಯಲ್ಲಿ ಬರ್ತಿದ್ರೆ ಆ ಶೂ ನಾವು ಹಾಕೊಳ್ಳಲ್ಲ. ಆ ಭಾಷೆಗೂ ಅಷ್ಟು ಪ್ರೇಮ ನಮ್ಗೆ. ನಿಮ್ಮಲ್ಲಿ ಇಲ್ಲ,
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತಿ.
ನಿಮ್ಮಲ್ಲಿ ಇಲ್ಲ, ನಮ್ಮಲ್ಲಿದೆ. ಅದನ್ನ ಗೌರವಿಸಿ. ಈ ಒಂದು ವಿಷಯ ಬಿಟ್ಟು ಬೇರೆ ಯಾವ್ದಾದ್ರು ವಿಷಯದಲ್ಲಿ ಮುಸಲ್ಮಾನರು ಈ ತರ ವರ್ತಿಸ್ಕೊಂಡ್ರು ಅಂತ ನೀವ್ ಹೇಳಿ, ಅದನ್ನ ನಾವು ಒಪ್ಕೋತೀನಿ.
Abdul Razak, Abdul Razak, yes, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
Please note this point, your honour.
ಅವ್ರ ಮನೆ ಕಿಗ್ಲಿಲ್ಲ.
Abdul Razak, listen to me, listen to me, listen to me please. ನನ್ನ ಧರ್ಮ ಗ್ರಂಥಕ್ಕೂ ಸಂವಿಧಾನಕ್ಕೂ ತಿಕ್ಕಾಟ ಬಂದರೆ ನಿನ್ನ ಆಯ್ಕೆ ಯಾವುದು ಅಂದ್ರೆ ಅಂತ ಯಾರು ನನ್ನನ್ನು ಪ್ರಶ್ನೆ ಮಾಡಿದ್ರೆ ಒಂದು ಸೆಕೆಂಡು ಕೂಡ ಯೋಚನೆ ಮಾಡದೆ ಹೇಳ್ತೀನಿ, ನನ್ನ ಆಯ್ಕೆ ಸಂವಿಧಾನ.
ಸಂವಿಧಾನ
ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರಾದರೂ ಅವಮಾನಿಸಿದರೆ ಅವರನ್ನು ನಡು ರಸ್ತೆಯಲ್ಲಿ ಹೊಡೆದುಕೊಳ್ಳುವ ಕಾನೂನುಗಳು ಕೆಲವು ದೇಶದಲ್ಲಿದ್ದಾವೆ. ಪೈಗಂಬರ್ ಮೇಲೆ ಅಷ್ಟು ಪ್ರೀತಿ ಅನ್ನೋದಿದ್ರೆ ದಯವಿಟ್ಟು ಅಲ್ಲೋಗಿ ಬದುಕ್ರಿ.
ಏನಕ್ಕೆ ನೀವ್ಯಾರು ಹೇಳಕ್ಕೆ ಅದೆಲ್ಲ?
ನಮ್ಮ ಇಲ್ಲಿ ಅಂಬೇಡ್ಕರ್ ಸಂವಿಧಾನ ಹೇಳ್ತದನ್ನ, ಅಂಬೇಡ್ಕರ್ ಸಂವಿಧಾನ ಹೇಳ್ತದನ್ನ.
ನೀವ್ಯಾರು ಹೇಳಕ್ಕೆ? ನೀವ್ಯಾರು ಹೇಳಕ್ಕೆ? ಸಂವಿಧಾನದ ಅವಕಾಶ ಕೊಡುತ್ತೆ.
ನನಗಿದ್ರ ಒಂಥರ ಸಂತೋಷ.